ಮಾತಾಡ್ಸು ರಂಗಂಟಿ. ಹ್ಞೂ, ನೀನು ಮಾತಾಡಿಸ್ತಿರೋ ಹಂಗೆ ನಾನು ಮಾತಾಡ್ತಾ ಮಾತಾಡಿಸ್ತಾ ಮಾತಾಡಿಸ್ತೀನಿ. ಏನಮ್ಮ ದಯಾ, ಊಟ ಆತೆ? ಇನ್ನೂ ಇಲ್ಲ, ಮಾಡಬೇಕು. ಏನು ಸಾರು ಮಾಡಿದ್ಯಮ್ಮ? ಇನ್ನೂ ಸಾಂಬಾರಿಲ್ಲ, ಏನು ಮಾಡೋಣ ಅಂತ ಅದನ್ನೇ ಯೋಚನೆ ಮಾಡ್ತಾ ಇದ್ದೆ. ಅದಕ್ಕೆ ಇವರು ಮೊಟ್ಟೆ ತಗೊಂಬರ್ತೀನಿ, ಮೊಟ್ಟೆ ಸಾಂಬಾರು ಮಾಡು ಅಂತ ಅಂದರು. ಅದಕ್ಕೆ ಅವ್ರು ಬರಲಿ ಅಂತ ಅದೇನು ಮೊಟ್ಟೆ ಸಾಂಬಾರು ಏನು ಮಾಡೋದೇನು ಬೇಗ ಆಗುತ್ತೆ ಅಂತೇಳಿ ನೋಡ್ತಿದ್ದೆ. ಹೆಂಗೆ ಹೇಳು, ದಿನಾನ ಸಾರು ಮಾಡ್ದಂಗೆ ಚಿಂತೆ ಆದಂಗೆ ಅವತ್ತಲ್ಲೇನು ರಂಗಕಯ್ಯ? ಹ್ಞೂ, ಯಾರಿಗೆ ಆಗಲಿ ಅಷ್ಟೇನೆ. ಯಾಕೆ ಮಾಡೋಣ ದಿನ, ಯಾಕೆ ಮಾಡೋಣ ನಮ್ಮಂಗಾಗುತ್ತೆ. ಸಾಂಬಾರು ಇದ್ದರೆ ಒಂಥರ ಹೆಣ್ಮಕ್ಳಿಗೆ ನೆಮ್ಮದಿ. ಹ್ಞೂ, ಸಾರಿಲ್ಲ ಅಂತಂದರೆ ಏನು ಸಾರು ಮಾಡೋಣ, ಏನು ಸಾರು ಮಾಡೋಣ, ಏನು ಸಾರು ಮಾಡೋಣ ಅಂತ ಅನ್ನಿಸ್ತಾ ಇರುತ್ತೆ. ಹ್ಞೂ, ಏನು ಸಾರು ಮಾಡಬೇಕು ಏನೋ ಅಂಬಂಗೆ ಆಗುತ್ತೆ ಹೇಳು ಅನ್ನಿಸತಿ. ನಮ್ಮ ಮನೆಯಾಗೆ ಮೊಳಕೆ ಕಾಳು ಇದ್ದು, ಹ್ಞೂ, ಬೇಕಂದರೆ ಇಸ್ಕಮ ಕೇಳು ರಂಗ ಆಂಟಿ. ಮೊಳಕೆ ಕಾಳು ಇದಾವಂತೆ, ಬೇಕೆ ಶೈಲೂರ್ ಮನೆಯಾಗೆ? ಮೊಳಕೆ ಹುಳ್ಳಿಕಾಳಿಗೇನು ಗತಿಲ್ಲ ಏನಂತ ಅನ್ಕೋಬೇಡ, ಐದ ಫ್ರಿಜ್ನಾಗ ಹಂಗೆ ಇದಾವೆ. ನಾನಿನ್ನೇನು ಬಿಡು ಅಂತೇಳಿ ಸುಮ್ಮನಾದೆ. ನೆನ್ನೆ ಸಿನೂ ಮೊಳಕೆ ಕಾಳು ಸಾಂಬಾರು ಮಾಡಿದ್ದೆ, ಅದಕ್ಕೆ ಸುಮ್ಮನಾದೆ. ಐದಾವ ನಮ್ಮ ಮನೆಗೆ ಫ್ರಿಜ್ನಾಗೆ. ಏನಾನ ಬೇಕಂದ್ರೆ ಇಸ್ಕ ಅಂತ ಕೇಳಿದೆ. ಏ, ನೀನು ನನ್ನ ಮಾತಾಡ್ಸ್ಕೊಂಡು ಬರಬೇಡ. ಹ್ಞೂ, ಆಲೆ ಮಾತಾಡ್ಸ್ಕೊಂಡು ಬರ್ತಾ ಇದೀಯ, ನಾನು ಮಾತಾಡಿಸ್ಬೇಡ ನೋಡು, ನೀನು ಹೇಳಿರ್ತೀನಿ. ಮುಖ ನೋಡೋಕ್ಕಾಗಲ್ಲ, ಹೋಗ ಹಸಿಕೆ. ಹ್ಞೂ, ಮಾತಾಡ್ಸ್ಕೊಂಡು ಬರ್ತಾಳೆ. ಎದ್ದಾಗಿಂದ ನೋಡ್ತಾ ಇದ್ದೀನಿ, ಅಲ್ಲೂ ಹಂಗೆ. ಹ್ಞೂ, ನಾನು ನೀರು ಹಿಡ್ಕೊಂಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ, ಅಲ್ಲೂ ಹಂಗೆ ಮಾತಾಡ್ಸ್ಕೊಂಬರ್ತಾಳೆ. ಹ್ಞೂ, ನೀನು ಮಾತಾಡಿಸ್ಬೇಡ, ನೀನು ಆಲೇನೆ ನೀನು ನನ್ನ ಮಾತಾಡ್ಸಕ್ಕೆ ಬರ್ತಾ ಇದೀಯ, ನೀನು ಮಾತಾಡಿಸ್ಬೇಡ ಕಣೆ ನೀನು ನನ್ನ. ಏನು ಅಕ್ಕ ತಂಗಿಯರಿಗೆಲ್ಲ ಎಲ್ಲಿ ಕೊನಿಯಮ್ಮ? ಹ್ಞೂ, ಅಕ್ಕ ತಂಗಿಯರು ನೀವೇ ಗುದ್ದಾಡಿರೆ ಯಾರನ ಏನಂತಾರೆ ಹೇಳು? ಹ್ಞೂ, ಅಕ್ಕ ತಂಗಿಯರು ಗುದ್ದಾಡಿರಿಗಳಪ್ಪು, ಅಕ್ಕ ತಂಗಿಯರು ಗುದ್ದಾಡ್ತಾರೆ ಎಂಬಲ್ವಿ. ಅದೇನಿ, ಅಕ್ಕ ತಂಗಿಯರು ಕಷ್ಟ ಸುಖಕ್ಕೆ ಇರಬೇಕು. ಹ್ಞೂ, ಈಗ ನನಗೇನ ಇವತ್ತು ನನ್ನ ತಂಗಿ ಚೆನ್ನಾಗಿದ್ದಾಳಲ್ಲ ನೋಡಿ ಸಂತೋಷ ಆಗುತ್ತೆ. ಯಾರನ್ನ ಚೆನ್ನಾಗಿರ್ಬೇಕಣ್ಣ ರಂಗಕಯ್ಯ. ಹ್ಞೂ, ನನ್ನ ತಂಗಿ ಚೆನ್ನಾಗಿರೋದು ನೋಡಿ ಇವತ್ತು ನನಗೆ ಭಾಳ ಖುಷಿ ಆಗುತ್ತೆ. ಚೆನ್ನಾಗಿದ್ದಾಳೆ ಹೇಳು. ಹ್ಞೂ, ಚೆನ್ನಾಗಿಕ್ಕಣ ನಾನು ಇಲ್ಲಿ ಎಂತನಾಗಲಿ ಇವತ್ತು ನನ್ನ ತಂಗಿ ಒಳ್ಳೆಯವ್ರನ್ನೇ ಮದುವೆ ಆದ್ಲತ್ತ, ನನಗೆ ಅದೇ ಖುಷಿ. ಹ್ಞೂ, ಹೆಂಗ ಬಿಡತ್ತಾತ, ಒಳ್ಳೆಯವ್ರನ್ನ ಆದ್ಲು, ಚೆನ್ನಾಗಿದ್ದಾಳಲ್ಲ ಅಂಬದಷ್ಟೇ ಖುಷಿ. ಹ್ಞೂ, ಏನೋ ಮಾತಾಡ್ಸ್ಕೊಂಡು ಚೆನ್ನಾಗಿರ್ಬೋದು. ಹ್ಞೂ, ಅಷ್ಟು ಬಿಟ್ರೆ ನಾವೇನು ನಿಮ್ಗೇನು ಕೊಡಂಗಿಲ್ಲ, ನಿಮ್ಮ ತಗೊಳ್ದು ನಾವು ಇಸ್ಕೊಂಬಂಗಿಲ್ಲ. ಹಿಂಗೆ. ಹ್ಞೂ, ಒಬ್ರಿಗೊಬ್ರು ಅನುಸರಿಸ್ಕೊಂಡು ಮಾತಾಡ್ಸ್ಕೊಂಡು ಈಗಳಪ್ಪೋ ಅಕ್ಕ ತಂಗಿರಿಬ್ರೇ ಮಾತಾಡಲ್ಲ ಅಂತ ಕೆರೆಗೆಲ್ಲ ಆಡ್ಕೆಂತಾರೆ. ಆಡ್ಕೆಂಬ್ಲೇಳು ಹೋಗು. ಹಾಂ, ಆಡ್ಕೊಂಡ್ರು ಆಡ್ಕೆಂಬ್ಲೇಳು, ಎಲ್ಲರಿಗೂ ಗೊತ್ತಿರೋದೇನೆ. ನೀನು ಎಂಥವಳು ಅಂಬದು ಗೊತ್ತೈತೆ, ನಾನು ಎಂಥವಳು ಅಂಬದು ಗೊತ್ತೈತೆ. ಹ್ಞೂ, ಇಬ್ರಿಗೂ ಆಗಲ್ಲ ಅಂಬದು ಗೊತ್ತೈತೆ. ಯಾರು ಆಡ್ಕೆಂಬಲ್ಲ, ಆಡ್ಕೊಂಡ್ರು ಆಡ್ಕೆಂಬ್ಲೇಳು. ಹ್ಞೂ, ಮಾತಾಡೋರು ಎಷ್ಟು ಮಾತಾಡ್ತಾರೆ, ಮಾತಾಡ್ಲೇಳು ಹೋಗು. ಹ್ಞೂ, ನನ್ನ ಗಂಡ ಬಂದ್ಬಿಟ್ರೆ ನನ್ನ ಬೈತಾರೆ, ಹೋಗು ಸುಮ್ಮನೆ ಇಲ್ಲಿಂದನ, ನೀನು ಮಾತಾಡ್ಸ್ಕೊಂಡು ಬರಬೇಡ. ಅಲ್ಲ, ನಾನು ಇಲ್ಲಿ ಸಾಂಬಾರು ಮಾಡೋಕ್ಕೆ ಚಿಂತೆ ಆಗುತ್ತೆ ಅಂತಂದಲ್ಲ, ಅದಕ್ಕೆ ಏನಾನ ಬೇಕಂದ್ರೆ ಇಸ್ಕೊಳಮ್ಮ ಅಂತ ಹೇಳಿದ್. ಹ್ಞೂ, ಏನೋ ಅಕ್ಕಪಕ್ಕ ಇದ್ಮೇಲೆ ಅಕ್ಕ ತಂಗಿರಲ್ಲ ಅಡ್ಜಸ್ಟ್ ಮಾಡ್ಕೋಬೇಕು ಅಂತ ಹೇಳಿದ್. ನಮ್ಮ ಮುಚ್ಕೊಂಡು ಹೋಗೋದ್ ಕಲಿ. ಹ್ಞೂ, ನೀನೇನೋ ನಾನು ಮಾತಾಡ್ಸ್ಬಿಟ್ಟಿದ್ದೀ ಅಂದ್ರೆ ಸರಿ ಹೋಗೋದಿಲ್ಲ ನೋಡು. ನೀನು ಮಾತಾಡ್ಸಿ ನಾನು ಮೈ ಮೈಯೆಲ್ಲ ಉರ್ದೋಗುತ್ತೆ. ಯಾಕೆ ಯಾಕೆ ಡಯಮ್ ಬಾಯ್ ಮಾಡ್ತಾಳೆ? ಅಯ್ಯೋ ಬಾಗೆ ಕಯ್ಯ, ಏನಿಲ್ಲ. ಹ್ಞೂ, ಇವಳು ಮಾತಾಡ್ಸೋಕ್ಕೆ ಇಷ್ಟ ಇಲ್ವಂತಿ ಶೈಲನ್ ಮಾತಾಡ್ಸಕ್ಕೆ. ಇವಳು ಏನಂದ್ರು ಸಾರ್ಗೆ ಆತ ಇಲ್ದಿದ್ರೆ ನಮ್ಮನೆ ಮಾಡ್ಕೊಳ್ಳಿ ಕಳ ಇದ್ದಾವೆ ಇಸ್ಕ ಅಂದ್ಲು. ಅದಕ್ಕೆ ಇವಳು ಯಾಕೆ ನಾನು ಮಾತಾಡ್ಸೋದು? ಈಗ ಅದನ್ನೇ ಇದು ಮಾಡ್ಕೊಂಡು ಹೋಗಕ್ಕಾಗುತ್ತೆ? ಯಾತನ ಒಂದು ಮಾತಿನ ಸಂದರ್ಭ ಬಂದಾಗ ಮಾತಾಡಿಸ್ಬೇಕು, ಒಂದಾಗಬೇಕು, ಸೆನಕ್ಕಿರ್ಬೇಕು, ಸೆನಕ್ಕಿತ್ಕೊಂಡು ಹೋಗ್ಬೇಕು. ಯಾಕೆ ಮಾತಾಡಿಸ್ತಾಳ ಅವಳು ನನ್ನ ಅಂದರೆ ಅದು ಹೆಂಗೆ ಸರಿ ಆಗುತ್ತಮ್ಮ? ಮಾತಾಡ್ಸ್ಕೊಂಡು ಸೆನಕ್ಕಿರ್ಬೇಕು, ಮಾತಾಡ್ಸ್ಕೊಂಡು ಸೆನಕ್ಕಿದ್ರ ಆತಮ್ಮ. ಅಯ್ಯೋ, ನೀವೇನು ಹೇಳ್ತೀರಾ? ನನ್ಗೆ ಅವಳ ಮಕ್ಕ ನೋಡೋಕ್ಕೂ ಸರ್ ಬರಲ್ಲ, ನಾನು ಅವಳು ಮಾತಾಡ್ಸ್ಕೊಂಡಿರ್ತೀನಿ. ಥೋ, ನಾನು ಇಲ್ಲೋಡ್ ನಾನು ಸಾಯವರೆಗೂ ಅವಳನ್ನ ಮಾತಾಡ್ಸಲ್ಲ. ನನ್ನ ಗಂಡ ಹೇಳಿರೋದೇ ಅದು. ನಾನು ನನ್ನ ಗಂಡನ ಮಾತು ಮೀರಲ್ಲ, ನಾನು ಸಾಯೋವರೆಗೂ ನೀನು ಮಾತಾಡ್ಸಲ್ಲ. ನನ್ನ ಗಂಡ ಹೇಳಿರೋದೇ ಅಷ್ಟು. ಸಾಯೋವರೆಗೂ ಆ ದರಿದ್ರದವಳನ್ನ ಬಿಡ್ಕೋಬಾರ್ದು, ಆ ದರಿದ್ರದವಳನ್ನ ಮಾತಾಡಿಸ್ಬಾರ್ದು ಅಂತ ನನ್ನ ಗಂಡ ಹೇಳಿರೋದು. ಅಯ್ಯೋ ಬಿಡಮ್ಮ ತಾಯಿ, ಏನೋ ಮಾತಾಡಿಸ್ತೆ. ಅಕ್ಕ ತಂಗಿಯರಿಬ್ರು ಚೆನ್ನಾಗಿರ್ಬೋದು, ಅಕ್ಕ ತಂಗಿಯರಿಬ್ರು ಗುದ್ದಾಡಿರಿ ಯಾರನ್ನ ಏನಂತಾರೆ. ನಾಳೆ ಹೊತ್ತ ನಿನ್ನ ಗಂಡನ ತಗೋ, ನೀನು ಸದ್ರ ಬಿಡು, ಅವಳಿಗೆ ಯಾರು ಇದ್ದಾರೆ, ಅವ್ರ ಅಕ್ಕ ಇಲ್ಲ ಏನಿಲ್ಲ. ಈಗ ಏನಾನ ಒಂದು ಈಗ ನೀನು ನಿನ್ನ ಗಂಡ ಹಿಂಗೆ ಇರ್ತೀರಂತ ಹೇಳೋಕ್ಕಾಗಲ್ಲ. ಯಾವುದಾದ್ರೂ ಒಂದು ಬಂದೇ ಬರ್ತೈತೆ ಜಗಳ, ಜಗಳ ಬಂದೇ ಬರುತ್ತೆ. ಆವಾಗ ಅಯ್ಯೋ ಅವ್ರ ಅಕ್ಕ ಬಂದು ಕೇಳ್ತಾಳಪ್ಪ, ಇಲ್ಲೇ ಇದ್ದಾಳೆ ಅವ್ರ ಅಕ್ಕ ಬರ್ತಾಳೆ ಅಂಬೋದು ಅವನಿಗೂ ಒಂದು ಭಯ ಇರುತ್ತೆ. ಅದಕ್ಕಾಗಿ ಹೇಳಿದ್ದಷ್ಟೇ. ಯಾವ ಭಯ ಬೇಡ, ಏನು ಬೇಡ, ಮುಚ್ಕೊಂಡು ಹೋಗು. ನಾನು ನನ್ನ ಗಂಡ ಗುದ್ದಾಡಿದ್ರು ನಾವೇನೇನು ಅಂತ ದೊಡ್ಡದ ಆಗ್ಲೇ ಹೇಳು, ಗಂಡ ಹೆಂಡತಿ ಅಂದಮೇಲೆ ಜಗಳ ಬಂದೇ ಬರುತ್ತೆ. ಅಕ್ಕ ತಂಗಿರ ಹಂಗಾರೆ ಇಲ್ದವ್ರು ಯಾರು ಇಲ್ವಾ? ಒಬ್ಳೆ ಮಗಳಿರೋ ಅಂಥವ್ರು ಯಾರು ಯಾರು ಇಲ್ವಾ? ಏನು ನಿಮ್ಮ ಅಕ್ಕ ನಮ್ಮ ಅಕ್ಕ ಇದ್ದಾಳೆ ಅಂತೇಳಿ ಎಲ್ಲರೂ ಜಗಳ ಆಡ್ಕೊಂಬತಾರ? ಹೇಳ್ತಾಳೆ ನಮ್ಮ ಅಕ್ಕ ಬಂದು ಅಂತೇಳಿ. ಏನು ಬೇಕಾಗಿಲ್ಲ, ನೀನು ಹೇಳೋದು ಬೇಡ ಕೇಳೋದು ಬೇಡ, ಸುಮ್ಮನೆ ಹೋಗ್ತಾ ಇರಿ ಇಲ್ಲಿಂದಾನ. ಅದಕ್ಕೆ ಯಾಕೆ ರಂಗಮ್ಮ, ಯಾಕೆ ಇವರಿಬ್ರು ಹಿಂಗೆ? ಏಳು ಮಾತಾಡ್ಸಿಳು ಶೈಲು, ಅದಕ್ಕೆ ಏಳು ಡಯ ಬಾಯಿಗೆ ಬಂದಂಗೆ ಬೈತಾ ಇದ್ದಾಳೆ. ಏನ ಬಿಡತ್ತ, ನಮ್ಮ ಅಕ್ಕ ಮಾತಾಡಿಸ್ತಾ ಇದ್ದಾಳೆ ಒಂದು ಈಟನ ಅಂಬೋದು ಒಂದು ಇಷ್ಟನ ಪ್ರೀತಿ ಇಲ್ಲ ಅಕ್ಕ ಮೇಲೆ. ಇವ್ರೆಂತ ಅಕ್ಕ ತಂಗಿಯರಂತೂ ಬೈಕೆಮಲ್ವೇನಲ್ಲ ತಾಯಿ? ಬೈಕೆಂಬ್ತಾರಮ್ಮ. ಸೇನಾಕಿರ್ಬೇಕು ಅಕ್ಕ ತಂಗಿರೇ. ನೀನು ಮದುವೆ ಆದೆ, ಅವಳು ಇವಾಗ ಯಾವುದೋ ಒಂದು ಸೆಟಪ್ ಮಾಡ್ಕೊಂಡು ಅವಳು ಸೇನಕ್ಕ ಇದ್ದಾಳೆ, ಎಲ್ಲ ಸೇನಕ್ಕ ಇದ್ರಮ್ಮ. ಎಲ್ಲರೂ ಎಂತ ಸೇನಕ್ ನಗ್ ನಗ್ತಾ ಒಟ್ಟು ದ್ವೇಷ ಅಸೂಯೆ, ಒಟ್ಟು ಅವ್ರನ್ನ ಮಾತಾಡ್ಸಲ್ಲ ಇವ್ರನ್ನ ಮಾತಾಡ್ಸಲ್ಲ, ಅದು ಇದು ಒಂಬತ್ಕಿನ ಸುಮ್ಮನೆ ಎಲ್ಲನ ಸೇನಕ್ ಕಿತ್ಕೊಂಡು ಹೋದ್ರೆ ಯಾವುದೂ ಇರೋದಿಲ್ಲ. ಈಗ ಬೆಳೆಸ್ತಾ ಹೋದ್ರೆ ಬೆಳೀತಾ ಹೋಗುತ್ತೆ, ಚೆನ್ನಾಗಿ ಇತ್ಕೊಂಡು ಹೋದ್ರೆ ಯಾವುದೂ ಇರಲ್ಲ. ನಾನು ಅದನ್ನೇ ಹೇಳಿದ್ದು, ಅಕ್ಕ ತಂಗಿಯರು ಇಬ್ರು ಚೆನ್ನಾಗಿ ಕಿತ್ಕೊಂಡು ಹೋಗ್ರಿ. ಈಗ ಮುಂದೆ ಆತನ ಒಂದು ಬಂದ್ರು ಈಗಳಪ್ಪ ಅಕ್ಕ ತಂಗಿಯರೆಲ್ಲ ಒಗ್ಗಟ್ಟಾಗ ಇದ್ದಾರೆ ಅಂತೇಳಿ ಒಂದು ಏನ ನಿಮ್ಮ ಅಣ್ಣ ತಗೋ ನೀವು ಎಲ್ಲರೂ ಚೆನ್ನಾಗಿ ಕಿತ್ಕೊಂಡು ಹೋಗ್ರಿ. ಈಗ ಶೈಲು ಎಲ್ಲರ ತಗೋ ಚೆನ್ನಾಗಿರ್ಬೇಕು ಅಂತಾಳೆ ಇವಾಗ ಅವಳು. ನಾವೆಲ್ಲರ ತಗೋ ಚೆನ್ನಾಗಿರ್ಬೇಕಣಕ್ಕ, ಎಲ್ಲರನ್ನು ಬಯಸ್ಕೋಬೇಕು, ಎಲ್ಲರೂ ಬೇಕು ಅಂತಾಳೆ. ಒಳ್ಳೇದೇ ಬಯಸ್ತಾಳೆ ಹೊರ್ತು ಅವಳೇನೇನು ಯಾರಿಗೇನು ಕೆಟ್ಟದ್ದು ಬಯಸಲ್ಲ. ಅದಕ್ಕೆ ಬೇಕಾಗಿಲ್ಲ ಅವಳ ಮಾತ ನೋಡಕ್ಕ ನಂಗೆ ಅಸಹ್ಯ ಆಗ್ತೈತೆ. ನೀವೇ ಮಾತಾಡ್ರಿ ಹಿಂಕಂಡು ನಾನೇ ಎದ್ದೋಗ್ತೀನಿ. ಈಗ ಅವಳು ನೋಡಕ್ ಸರ್ ಬರಲ್ಲ ಅಂತಂದ್ರೆ ಅವಳ ಜೊತೆ ಮಾತಾಡ್ತೀನಿ. ಥೂ. ಮನೆ ಹಿಂದಕ್ಕೆ ಹೋಗ್ತೀನಿ. ಸ್ವಲ್ಪ ಹೊತ್ತು ಹೆಂಗ ಮಾಡ್ಕೊಂಬ ಬಂದಿಲ್ಲ ತಲೆ ತಿಂತಾವೆ ಓಸುನ್. ನೋಡಮ್ಮ, ಇವಳಿಗೆ ಏನಿದು ಬಂತು? ಅದೇ ಕಣ್ದಂಗೆ ಬಿದ್ದಿದ್ಲು. ನಾನು ಮಣ್ಕಳಿ ಸಾಸ್ವೆ ಕಣ್ದಿಲ್ದಾಳು, ಮಣ್ಕಳಿ ಸಾಸ್ವೆ ಕಣ್ದಿಲ್ದಾಳು ಅಂತಿದ್ದೆ. ಮದುವೆ ಆಗ್ದಿಲ್ಲದಕ್ಕೆ ನಾನು ಹಂಗೆ ಅಂತಿದ್ದೆ. ನೋಡಿ ಏನು ದೌಲತ್ತು, ಏನೋ ಬಿಡತ್ತ ಮಾತಾಡ್ಸ್ಕೊಂಡು ಚೆನ್ನಾಗಿರೋಣ ಅಂತೇಳಿ ನಾನು ಚೆನ್ನಾಗಿರಕ್ಕೆ ಬಂದರೆ ನೋಡಿ ಹೆಂಗೆ ಮಾತಾಡ್ತಾಳಲ್ಲ ತಾಂಟಿ. ಏ ಬಿಡು, ಇಪ್ಪಟ್ಟು ಮಾತಾಡ್ಸಕ್ಕೆ ಹೋಗ್ಬೇಡ, ಅವಳು ಮಾತಾಡ್ಸ್ತೊಟ್ಟು ನಿನ್ನ ಮ್ಯಾಕ್ ಹೋಗ್ತಾಳೆ. ಇವಾಗ ಒಳ್ಳೆ ಗಂಡು ಸಿಕ್ಕಿರತ್ಕೋ, ಎಲ್ಲ ತಂದು ಹಾಕತ್ಕೋ, ಮನೆಯಾಗೆ ಎಲ್ಲ ತಿಂಬಕ್ಕೆ ತಂದು ಕೊಡೋದಕ್ಕೆ ಇವಾಗ ನನ್ನ ಸಮಕ್ಕೆ ಇಲ್ಲವೇ ಇಲ್ಲ ಅಂತಾಳೆ. ಇವಾಗೆಲ್ಲ ಸೆನಕೈತಲ್ಲ, ಮಸ್ತ ತರಕಾರಿ, ಹಣ್ಣು ಹಂಪಲು, ಬೇಕ್ರಿ ತಿಂಡಿ ಎಲ್ಲ ತಾಮನ್ ಕೊಡ್ತಾನಲ್ಲ, ಅದಕ್ಕೆ ಇವಾಗ ಅವಳಿಗೆ ನನ್ನ ಸಮಕ್ಕೆ ಯಾರೂ ಇಲ್ಲ ಅಮ್ಮಂಗಾಗೈತಿ. ಹಂಗಿಂಗೆ ಇವಾಗ ಅವಳಿಗೆ ಒಂಥರ ಪಟ್ಟು ಬಂದಂಗಾಗೈತಿ.
ಎಲ್ಲ ಇದ್ದಳನ್ನ ಎಲ್ಲ ತಾಮಂದು ಕುಂಡ್ರಸ್ದಂಗಾಗೈತಿ. ಇವಾಗ ಹಿಡಿಯೋಕ್ಕಾಗಲ್ಲಮ್ಮು ಅವಳನ್ನ. ಸುಮ್ಮನೆ ಮಾತಾಡಿಸ್ಬೇಡ, ಸುಮ್ಕಿರು. ಅವಳನ್ನ ಮಾತಾಡಿಸ್ತೋಟು ಇನ್ನೊಮ್ಮೆ ಯಾಕೆ ಹೋಗ್ತಾಳೆ? ಮತ್ತೆ ವಾಸ್ಕೊಂಡು ಯೋಟ ಒಬ್ರನ್ನ ಮಾತಾಡ್ಸಕ್ಕೆ ಹೋದ್ರೆ ಸುಮ್ಮನೆ ಇಲ್ಲದಿದ್ದು ಮಾಡ್ತಾರೆ. ಸುಮ್ಮನೆ ಯಾಕೆ, ಸುಮ್ಕಿರು. ಅಲ್ಲ, ನಾನೇನೋ ಬಿಡು, ಯಾವಾಗ ಇದ್ರು ಸೆನಕ್ಕಾಗದೆ ಅಕ್ಕ ತಂಗಿಯರಿಬ್ರು ಸೆನಕ್ಕಿರೋಣ. ಈಗ ಅಕ್ಕಪಕ್ಕದಾಗಿದ್ಮೇಲೆ ಸೆನಕ್ಕಿದ್ರೆ ನಾವು ನೋಡೋಣ, ನನ್ನ ತಂಗಿ ಸೆನಕ್ಕಿದ್ದಾಳೆ ಅಂತ ನಮಗೂ ಸಂತೋಷ ಆಗುತ್ತೆ. ಹೆಂಗ ನಾವು ಸೆನಕ್ಕಿರ್ಬೋದಲ್ಲ ಅಂತೇಳಿ ನಾವೇನೋ ಒಳ್ಳೆ ಮನ್ಸಿಂದ ಮಾತಾಡ್ಸೋದಲ್ಲ ತಕ ಯಾರನ್ನೇ ಆಗಲಿ. ಅವಳಿಗೆ ಇವಾಗ ಹಿಡಿಯೋಕ್ಕಾಗ್ತಿಲ್ಲ. ನನಗೆ ಸೆನಕ್ ನೋಡ್ಕೊಂತಾನಲ್ಲ, ನೀನು ಬೇರೆ ಹಂಗಂದಿದ್ಕೋ ಅದ್ಕೊನು ಅವ್ನ ಅವಳನ್ನ ಹಿಡಿಯೋಕ್ಕಾಗ್ತಿಲ್ಲ. ಸುಮ್ಕಿರೋ, ಅವ್ನ ಅವಳನ್ನ ಎಷ್ಟನ ಮಾತಾಡ್ಸಕ್ಕೆ ಹೋಗ್ಬೇಡ. ಮಾತಾಡಿಸ್ತೋಟು ಅವಳು ಇನ್ನೂ ಜಾಸ್ತಿ ಮಾಡ್ತಾಳೆ. ಅವಳನ್ನ ಎಷ್ಟನ ಮಾತಾಡ್ಸಕ್ಕೆ ಹೋಗ್ಬೇಡ, ಕೈ ಬಿಟ್ಬಿಡು. ನೀನು ಏನು ಇಲ್ಲ ಮುಂದೆ ಬಂದ್ರೂ ಅವಳಿಗೂ ನಿನಗೂ ಏನೋ ಸಂಬಂಧ ಇಲ್ಲ ಮಂಗಿರು. ನೋಡು, ಅದೇ ಎದ್ದು ಹೋಗ್ತಾಳೆ. ಅಲ್ಲ, ಏಳು ಸಿಕ್ಕಾಳಿಗೆ ಅಷ್ಟಿರ್ಬೇಕಾದ್ರೆ ನೀನು ದೊಡ್ಡಳಾದಳು, ನಿನ್ಗೆ ಇನ್ನೆಷ್ಟಿರ್ಬೇಡ ಅಷ್ಟೇ. ಬಟ್ ನಾನೇನು ತಲೆ ಕೆಡಿಸಿ ಮಕ್ಕಳು, ನಾನು ಯಾರಿಗೇ ಆಗಲಿ ಒಂದು ಸತಿ ಬೆಲೆ ಕೊಡ್ತೀನಿ. ಆ ಬೆಲೆ ಕಳ್ಕೊಂಡ್ರು ಅಂದರೆ ನಾನೇ ನಿನ್ನ ಯಾರು ಎಂಥ ಇದಾದ್ರೂ ನಾನು ಎಂಥರಾದ್ರೂ ಅಷ್ಟೇ. ನಾನು ಇದ್ದಿದ್ದಂಗೆನೆ ಹೇಳ್ಬಿಡ್ತೀನಿ. ಅವ್ರು ಎಷ್ಟೇ ಕೋಟಿಗೆ ಇದ್ದಾರೆ ಅಂದ್ರೂ ನಾನು ಬೆಲೆ ಕೊಡೋರಿಗೆ, ನನಗೆ ಬೆಲೆ ಕೊಡೋರಿಗೆ ನಾನು ಬೆಲೆ ಕೊಡ್ತೀನಿ ಹಂಗೆ. ಇವಾಗ ಇವ್ರು ಬೆಲೆ ಕೊಡಲ್ವಾ, ಇನ್ನೊಂದು ಸತಿ ಮಾತಾಡ್ಸಕ್ಕೆ ಹೋಗಲ್ಲ. ಏನೋ ಬಿಡು, ನನ್ನ ತಂಗಿ ಅಲ್ಲ, ಏನೋ ತಿಳಿತೋ ತಿಳಿದಲ್ಲ, ಯಾಕೆ ಸುಮ್ಮನೆ ಅಕ್ಕ ತಂಗಿಯರಿಬ್ರು ಚೆನ್ನಾಗಿರೋಣ. ಒಂದು ಬರುತ್ತೆ ಒಂದು ಹೋಗುತ್ತೆ, ಯಾವಾಗಲೂ ಇದ್ದಿದ್ದೇನೆ. ಅಕ್ಕ ತಂಗಿಯರ ಅಂದಮೇಲೆ, ಅಣ್ಣ ತಮ್ಮಗಳು ಅಂದಮೇಲೆ ಯಾವ್ದಾದ್ರು ಒಂದು ಬತ್ತೇ ಇರ್ತೈತೆ ಮನೆ ಅಂದಮೇಲೆ. ಬಿಡು, ಚೆನ್ನಾಗಿ ಇಟ್ಕೊಂಡು ಹೋಗೋಣ ಅಂತ ನಾವು ಒಳ್ಳೆ ಮನ್ಸಿಂದ ಇದು ಮಾಡಕ್ಕೆ ಹೋದ್ರೆ ಇವಳು ಹಿಂಗೆ ಮಾಡ್ತಾಳೆ. ಇವಳು ಹಿಂಗೆ ಮಾಡಿದ್ರೆ ನಾವಿನ್ನೇನು ಮಾಡೋಕ್ಕಾಗುತ್ತೆ? ನಾವು ಹೆಂಗಿರ್ಬೇಕು ಹಂಗಿರ್ತೀವಿ, ನಮಗೂ ಗೊತ್ತೈತೆ ಅಷ್ಟೇ. ಸುಮ್ಮನೆ ನೀನು ಹೆಂಗಿರ್ಬೇಕಾ ನೀನು ಹಂಗೆ ಇರು, ಮಾತಾಡ್ಸಕ್ಕೆ ಹೋಗ್ಬೇಡ ಅಷ್ಟೇ. ನೀ ಬಿಸಾಕೊಂಡಿರ್ಬೇಕಿಂತರ್ಗೆಲ್ಲ ನೋಡು, ಅದೇ ಎದ್ದು ಹೋಗ್ತಾಳೆ, ಏಳು ಜಂಬಿದ್ದಾತು. ನಾನೇನೋ ಬಿಡು ಚೆನ್ನಾಗಿರೋಣ, ಮಾತಾಡ್ಸೋಣ, ಇರೋಳೊಬ್ಳು ಅಂತ ಹೇಳಿ ಏನೋ ನಾನು ಇರೋಳೊಬ್ಳು ತಂಗಿ ಚೆನ್ನಾಗಿರೋಣ ಅಂತಂದರೆ ಇವಳು ನೋಡು ಯಾವ ರೀತಿ ಮಾಡ್ತಾ ಇದ್ದಾಳೆ. ಚೆನ್ನಾಗಿತ್ಕೊಂಡು ಹೋಗೋಣ ಅಂದರೆ ಹೆಂಗೆ ಮಾಡ್ತಾ ಇದ್ದಾಳೆ ನೋಡ್ರಿ. ನೋಡ್ತಾ ಇರಿ, ಇನ್ನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.